ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba blogs. ಬರೀತೀನಿ ಬ್ಲಾಗ್ನಾಗ ಏನೇನು ಆಗ್ತದ, ಏನು ಏನು ಸುದ್ದಿ ಅಂತ ನೋಡಮಂತ. ಹೊರಗಿನ ವಾತಾವರಣ ನೋಡ್ರಿ, ಈಗ ಪ್ರೆಸೆಂಟ್ ಹಿಂಗದ. ತೋ ನಿಮ್ಮೆಲ್ಲರಿಗಿನ ವೀಡಿಯೋಸ್ಗಳು ಹ್ಯಾಂಗೆ ಅನ್ಸ್ಲತ್ತದ, ಏನು ಏನು ಸುದ್ದಿ ಅಂತ ನನಗೆ ನೀವೆಲ್ಲರೂ ಹೇಳ್ರಿ. ಪ್ರೆಸೆಂಟ್ ಅಂತೂ ಹಿಂಗದ ನೋಡ್ರಿ, ಈಗ ಮಳಿಗಿಳಿ ಏನೂ ಬರಲ್ಲ ಆಗ್ಯದ. ತೋ ಬೆಳಗ್ಗೆ ಟೈಮ್ ಈಗ ಹಿಂಗದ ನೋಡ್ರಿ. ನಾ ಏನು ಮಾಡತ್ತೀನಿ ಅಂದ್ರೆ ಟಬ್ಬು ಮೆಣ್ಸಿನ್ಕಾಯಿ ಪಲ್ಯ ಮಾಡ್ಕೊಲತ್ತೀನಿ. ಆಲೂ ಕೊಯ್ಕೋಬೇಕು, ಆಲೂ ಹಾಕೇಸಿನ ಮಾಡ್ಕೊಲತ್ತೀನಿ ನೋಡ್ರಿ. ಆಲೂ ಶಿಮ್ಲಾ ಮಿರ್ಚಿ ಮಾಡ್ಕೊಲತ್ತೀನಿ. ಅದಕ್ಕೋಸ್ಕರ ಉಳ್ಳಾಗಡ್ಡಿ, ಟಮಾಟೆ, ಮೆಣ್ಸಿನ್ಕಾಯಿ, ಕೊತ್ತಂಬರಿ ಎಲ್ಲ ಇಟ್ಕೊಂಡೀನಿ. ಸಂತೋಷ್ ಅವ್ರೀಗ ಸ್ವಲ್ಪ ಲೇಟಾಗಿ ಚಿಕ್ಕು ಮಿಕ್ಕು ಇರ್ತದೆ, ಲೇಟಾಗಿ ಹೋಗ್ತಾರೆ. ಹಂಗಂದ್ಕೆ ಸರ್ ನಾನು ಲೇಟಾಗಿ ಎದ್ದೀನಿ. ಸೊ ಸಂತೋಷ್ ಅವ್ರಿಗೆ ಚಾ ಕುಡ್ದು ಅವ್ರು ಹೋಗ್ಬಿಡ್ತಾರೆ ಆಫೀಸಿಗೆ. ಈಗ ಚಿಕ್ಕು ಮಿಕ್ಕುಗೆ ಅಷ್ಟೇ ನಾ ಟಿಫಿನ್ ರೆಡಿ ಮಾಡಬೇಕು. ಅವ್ರಿಗಂತೂ ಆಫೀಸ್ನಾಗ ಇರ್ತದೆ ಊಟ, ಜಾಸ್ತಿ ಏನು ಟೆನ್ಷನ್ ಇಲ್ಲ ನನಗೆ ಊಟದ. ಸಂತೋಷ ಅಂತ ಯಾವ್ದು ಭೀ. ಸೊ ನಾನು ಏನಾಗ ಎತ್ತಿ ನೋಡಿ ಎತ್ತೀನಿ, ಕೈಯದು ಚಂದ ತಕೊಂಡು ಮಾಡ್ಕೊಂಡು ಫಸ್ಟ್ ಚಾಕೆ ಇಟ್ಟೆ ನೋಡ್ರಿ ನಾ. ಸೊ ಈಗ ಹಿಟ್ಟದು ನಾದ್ಕೋಬೇಕು. ಫಸ್ಟ್ ಪಲ್ಯ ಫಾಣ ಮಾಡ್ಕೊಂಡು ಏನು ಮಾಡ್ತೀನಿ, ಹಿಟ್ಟು ನಾದ್ಕೊಂಡು ಸ ಟಿಫಿನ್ ರೆಡಿ ಮಾಡ್ತೀನಿ. ಮತ್ತು ಇಬ್ಬರಿಗೆ ಎಬ್ಬಸ್ತೀನಿ. ಏಳು ಏಳುವರೆಗೆ ಹಂಗೆ ಎಬ್ಬಸಂದಾರ ಅವರು. ಇತ್ತು ವ್ಯಾನ್ ಅವ್ನಿಗೆ ಅಣ್ಣಗೆ ಆರಾಮಿಲ್ಲ ಅಂತ. ತೋ ಚಿಕ್ಕು ಇತ್ತು ತಂತಾನೆ ಹೋಗ್ತಾನೆ ಅವ್ರ ಫ್ರೆಂಡ್ಸ್ ಜೊತೆ, ಅವ್ರ ಫ್ರೆಂಡ್ಸ್ ವ್ಯಾನ್ದಾಗ ಹೋಗ್ತಾನ. ಹಂಗಂದ್ಕೇಸಿ ನಾವು ಏಳುವರೆಗೆ ಹಂಗೆ ಹೋಗ್ತೀನಿ ಮಮ್ಮಿ ಅಂತಂದ್ರೆ ಈಗ ಅವನಿಗೂ ಎಬ್ಬಸ್ತೀನಿ, ಅವ್ರು ರೆಡಿ ಆಗತ್ತ. ನಾನು ಈಗ ಅಡಿಗೆ ಅದು ಮಾಡ್ಕೋತೀನಿ. ಬರುತ್ತೀನಿ ಬ್ಲಾಗ್ನಾಗ ಏನೇನಾಗ್ತದೆ, ಏನು ಏನು ಸುದ್ದಿ ಅಂತ ನೀವು ಎಲ್ಲರೂ ಕಂಟಿನ್ಯೂ ಆಗಿ ನೋಡಕತ್ತೀರಿ. ಹಾಂ, ಒಂದಷ್ಟು ಟೈಮ್ ಅಲ್ಲತ್ತದಂದ ಅದಕ್ಕೋಸ್ಕರ ನೀವು ಬಟ್ಲಾದಾಗೆ ಚಾ ಸೋಸ್ಕೊಟ್ಟೀನಿ, ಚಾ ಕುಡ್ಲಿಕ್ಕತ್ತಾರ ನೋಡೋರು.
Good morning.
ಹ್ಞೂ, ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್. ಚಿಕ್ಕು ಇನ್ನ ಮನ್ಕೊಂಡನ, ಮಿಕ್ಕಣ ನೋಡ್ರಿ ಹ್ಯಾಂಗೆ ಮುಕ್ಕೊಂಡ ನೋಡ್ರಿ. ಅವ್ರ ಪಪ್ಪ ಎಷ್ಟು ಎಬ್ಬಸ್ದ್ರು ಇಬ್ರು ಹೇಳಲ್ಲ ಆಗ್ಯಾರ. ಇವ್ರಿಬ್ರಿಗೂ ಎಬ್ಬಸ್ತೀನಿ. ನಂಗೆ ರಾತ್ರಿ ಮಕ್ಕೋಬೇಕಂದ್ರೆ ಎಷ್ಟು ಟೈಮ್ ಆಗ್ತದೆ ಗೊತ್ತ್ರಿ? ನನಗೆ ಎರಡೂವರೆ ಮೂರು ಆಗ್ಬಿಡ್ತದೆ ನೋಡ್ರಿ. ಎಲ್ಲ ಕೆಲಸ ಮುಗಿಸ್ಕೊಂಡು ವಿಡಿಯೋದೆಲ್ಲ ಎಡಿಟಿಂಗ್ ಮಾಡಿ ಎಲ್ಲ ಮಾಡಿ ಮನ್ಕೋಬೇಕಂತಂದ್ರೆ ಇವರೆಲ್ಲರೂ ಢೊಸನ್ ಮಕ್ಕೋತಾರೆ ಖರೆ, ಆದ್ರೆ ನನಗೆ ಮಕ್ಕೋದಾಗಲ್ಲ ನೋಡ್ರಿ. ಈಗ ಮತ್ತೆ ಮುಂಜಾನೆ ಅಂತಾರೆ ಆರು ಗಂಟೆಗೆ ಮತ್ತೆ ಏಳಲೇಬೇಕ್ರಿ ನಾ. ಸೊ ನನ್ನ ನಿದ್ದೆ ಎಲ್ಲಿ ಕಂಪ್ಲೀಟ್ ಆಗ್ತದ್ರಿ ಹೇಳೋಣ. ಹಂಗಾಗ ಕಾಲಾಗ ಚಿಕ್ಕು ಮಿಕ್ಕು ನೀನು ಟ್ಯೂಷನಿಗೆ ಲೇಟ್ ಹೋಗ್ಯಾರ ಗೊತ್ತದ. ನೀನು ಅವ್ರು ಬಂದ್ಬೇಕು ಊಟ ಮಾಡಿ ಮಕ್ಕೊಂಬಿಟ್ಟಿವಿ. ಕಣ್ಣು ಎಲ್ಲಿ ಉರಿತದ್ರಿ ನನಗೆ ಒಂದು ಸೌನ.
ನೀರು
ನೀರು ಹೊಂಟು ನೋಡ್ರಿ, ಟೈಮ್ ಆಲತ್ತತ್ತು ಏಳು ಆಲಕತ್ತತ್ತು. ಈಗ ಫಸ್ಟ್ ನೀರು ತುಂಬ್ಕೊಂಡು ಇಬ್ರಿಗೆ ಎಬ್ಬಿಸ್ತೇನೆ. ಎಲ್ಲ ಫಸ್ಟ್ ಪಾ ಪಲ್ಯ ಪಾಣೆ ಹೊಡ್ಕೋತೀನಿ ನೋಡ್ರಿ. ನಾ ಮಸ್ತನಂತ ಟೇಸ್ಟಿ ಆದಂತ ನಾನು ಏನು ಮಾಡ್ಕೊಂಡಿನಿ ಅಂದ್ರೆ ಆಲೂ ಸಿಮ್ಲಾ ಮಿರ್ಚಿ ಮಾಡಿ ಟಬ್ಬು ಮೆಣ್ಸಿನ್ಕಾಯಿ ಆಲೂ ಹಾಕಿ ಮಾಡ್ಕೊಂಡು ನೋಡ್ರಿ. ನನ್ನ ಫೋನ್ಯಾಗ ಒಟ್ಟು ಚಾರ್ಜ್ ಟೂ ಪರ್ಸೆಂಟ್ ಚಾರ್ಜ್. ಚಿಕ್ಕು ಹೇಳೋಣ ಗೊತ್ತಾಗಿಲ್ಲ ನನಗೆ. ನಾ ಅಂದ್ರೆ ಫಸ್ಟ್ ಚಾರ್ಜ್ ಹಚ್ಚಮ್ಮಿ ರೆಸಿಪಿಯನ್ನು ಮತ್ತೆ ಇನ್ನೊಮ್ಮೆ ತೋರ್ಸಕ್ಕೆ ಬರ್ತದೆ ಅಂತ ಕೇಸಿನ. ಮಸ್ತ್ ಅನ್ನತ್ತ ನೋಡ್ರಿ. ಈಗ ಟೇಸ್ಟಿ ಆದ ಈಗ ಪಲ್ಯ ರೆಡಿ ಆಲತ್ತದ. ಅದ್ರ ಜೊತೆ ಈಗ ನಾ ಏನು ಮಾಡಿದೆ, ಜಲ್ದಿ ಜಲ್ದಿಗೆ ನಾ ಹಿಟ್ಟು ನಾದ್ಕೇಸಿಂದ ಇಟ್ಟಿ ನೋಡ್ರಿ. ಈ ಪಲ್ಯ ಗರಂ ಇದು ಆಗದ ಬಳಕೆಗೆ ಚಾ ಗರಂ ಮಾಡೋರು ಇಬ್ರಿಗೆ ಕೊಟ್ಟು ಅವ್ರು ಚಾ ಕುಡಿತ ನಾ ಏನು ಮಾಡ್ತೀನಿ ಅಂದ್ರೆ ಚಪಾತಿ ಲಟಾಸ್ಕೊತೀನಿ ನೋಡ್ರಿ. ಈಗ ಮಸ್ತನತ್ತ ಈಗ ಚಾ ಸೋಸ್ಕೊಂಡು ಇಬ್ಬರು ಸಾಬರಿಗೆ ಒಯ್ದು ಕೆಸಿನ ಇವರಿಗೆ ಕೊಟ್ಟು ಬರ್ತೀನಿ ನೋಡಿ. ಬರ್ರವ್ರಿಬ್ರಿಗೆ ಚಾ ಕೊಡ. ಟೆಂಟಣೆ ಗುಡ್ ಮಾರ್ನಿಂಗ್ ಹೇಳ್ರಿ ಇಬ್ರು ಎಲ್ಲಕ್ಕಿಂತ ಫಸ್ಟ್ ರೀ.
ಎಲ್ಲರಿಗೂ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ.
ಚಂದ ಕುಂದ್ರ, ಚಂದ ಕುಂದ್ರ, ಚಂದ ಕುಂದ್ರ. ನೀವು ಮುಖ ತಗೊಂಡಿದ್ದೀರ ಮಮ್ಮ ಚಂದನತ್ತ. ಚಲೋ. ಫಸ್ಟ್ ಇವತ್ತ ಇಬ್ರು ಅಣ್ಣ ತಮ್ಮ ಕಲ್ತಿತ್ತ ಭಾಳ ದಿನದ ನಂತರ ಚಾ ನಾಷ್ಟ ಮಾಡತ್ತಾರ ಇಬ್ರು. ಚಾ ನಾಷ್ಟ ಮಾಡ್ಲಿ. ಮಿಗು ಚಂದ ಕುಂದ್ರ ಮಮ್ಮ.
ವೆರಿ ಗುಡ್, ಚಲೋ ತಿನ್ರಿ. ತಿನ್ನು ತಿನ್ನು. ನಾ ಆಮ್ಯಾಗ ನಿಮ್ಮಿಬ್ಬರಿಗೆ ಫಸ್ಟಿಗೆ ಟಿಫಿನ್ ಮಾಡ್ತೀನಿ. ಹಂಗೆ ಮಾಡಬಾರ್ದು, ತಿನ್ಬೇಕು ಆರಾಮ್ಸೆ. ಎಟ್ರ ಸವರಿಸ್ತಾನೆ ನೋಡ್ರಾಗ. ಚಲೋ ಚಲೋ ಜಲ್ದಿ ನೀವು ತಿನ್ರಿ, ನಾ ಚಪಾತಿ ಮಾಡ್ಕೊಂಬರ್ತೀನಿ, ಓಕೆನಾ? ಹಾಂ ಚಲೋ, ನೀವು ಇಬ್ರು ತಿನ್ರಿ.
ನೋಡ್ರಿ ಫ್ರೆಂಡ್ಸ್, ಈಗ ನಾ ರೆಡಿ ಆಗಿನಿ. ಈಗ ಮಮ್ಮಿ ನಮ್ಮ ಸಲುವಾಗಿ ಚಪಾತಿ ಮಾಡ್ಲತ್ತ ನೋಡ್ರಿ ಫುಲ್ಕೆ.
ಮಸ್ತ್ ಈಗ ಬಿಸಿ ಬಿಸಿ ಫುಲ್ಕೆ ನಡ್ದದ ನೋಡ್ರಿ. ಬರ್ರಿ ಈಗ ಚಿಕ್ಕೋಣಕ್ಕೆಲ್ಲ ಟಿಫಿನ್ ಕಟ್ಕೆಸಿಂದ ಕಳಿಸ್ತೀನಿ. ಮತ್ತು ಅನ್ಕದನ ಮಿಕ್ಕೋಣ ರೆಡಿ ಆತ ನೋಡ್ರಿ. ಈಗ ಮಸ್ತ್ ಅನ್ನತ್ತ ಬಿಸಿ ಬಿಸಿ ಫುಲ್ಕೆ ತುಪ್ಪ ಹಚ್ಕೆಸಿಂದ ಮತ್ತು ಆಲೂ ಶಿಮ್ಲಾ ಮಿರ್ಚಿ ಮಾಡ್ಕೊಂಡ್ಬಿಡ್ತೀನಿ.
ಕ್ಯಾ ಹೈ?
ಟಬ್ಬು ಮೆಣಸಿನ್ಕಾಯಿ ಮಾಡೀನಿ. ಈಗ ಅವ್ರಿಗೆ ಕೊಟ್ಕೆಸಿಂದ ಕಳಿಸ್ತೀನಿ ನೋಡಿ. ಫುಲ್ ಈಗ ಬೆಳಗ್ಗೆ ಟೈಮ್ ಹೆಂಗಿರ್ತದ, ಬಿಸಿ ಬಿಸಿ ಇರ್ತದೆ, ನಿಮ್ಗೆಲ್ಲ ಗೊತ್ತೇ ಅಲ್ರಿ. ಸೊ ನೀವೆಲ್ಲರೂ ನಿಮ್ಮ ಮನೆ ಹೆಂಗೆ ಇರ್ತೀರಿ, ಹೆಂಗ ಏನು ಅನ್ಸುತ್ತೆ ನನಗೆಲ್ಲರೂ ಹೇಳ್ರಿ. ಸೊ ಬರ್ರಿ ಕಂಟಿನ್ಯೂ ಮಾಡಮಂತ್ರಿ ಬ್ಲಾಗ್. ನೋಡ್ರಿ ಮಸ್ತನತ್ತ ಬಿಸಿ ಬಿಸಿ ಫುಲ್ಕೆ ರೆಡಿ ಆಗ್ಯದ. ಈಗ ಚಿಕ್ಕೊಮ್ಮಿಗೂ ಟಿಫಿನ್ ಕಟ್ಲಕತ್ತೀನಿ. ಮತ್ತಂದ್ರೆ ಟಬ್ಬು ಮೆಣಸಿನ್ಕಾಯಿ ಪಲ್ಯನೂ ರೆಡಿ ಆಗ್ಯದ. ಬರ್ರಿ ಎಲ್ಲರೂ ನಾಷ್ಟ ಮಾಡಕ ಊಟಕ್ಕೆ ನಮ್ಮ ಮನೆಗೆ. ಚಿಕ್ಕಣ್ಣನು ಹೊಲಕ್ಕೆ ರೆಡಿ ಆಗ್ಯಾನ. ಮಿಕ್ಕಣ್ಣ ಅಂದ್ರೆ ಇಲ್ಲಿ ನೋಡ್ರಿ ರೆಡಿ ಆಗ್ಲಕತ್ತಾನ. ಸೊ ನಡ್ದದ ನೋಡ್ರಿ ಇಬ್ರು ಅಣ್ಣ ತಮ್ಮ. ಈಗ ಒಂದ್ ಸೈಡ್ ನಿಂತ ಹೋಗು, ಏನು ಹೇಳ್ತೀನಿ?
पानी दे दो। केक ही नहीं दिया आपने लंच में।
ಏ ಕೇಕೆ ಕೊಡ್ಲಿಲ್ಲಲ್ಲೋ, ಮನಿಗೆ ಬಂದು ತಿನ್ನಾಕತ್ತಿತ್ತು. ಈಗ ಏನು ಮಾಡ್ತಿ?
मम्मी पानी दे दो
ನೀ ತಿಂದಿದ್ ರಾತ್ರಿ ಮಮ್ಮಿ ಆಕೆ ಶಿವನ್ಯಾಗ ತಿನ್ನಲ್ಲ ಅಂತ ಹೇಳ್ಕೊ ಚಿಕ್ಕಿ ಅದಕ್ಕೆ ಅರ್ಧ ನಿಮ್ಟೇಶನ್ ಅಲ್ಲ, ಅವ ನೋಡೇನ್ ರಾತ್ರಿ ನೀ ತಿಂದಿದ್.
हाँ मैंने देखा है, चिंता मत करो।
ಹ್ಮ್
वो कैसे था, स्क्वायर शेप में था।
ಹಾ
हम्म ही पूरा देती ना।
ಇಟ್ಟು ಬದಮಾಶನ ನೋಡಿ, ತಿನ್ನ ಉಣಾರ್ದೆ ಫುಲ್ ಎಕ್ಸ್ಪರ್ಟ್ ನನ್ನ ನಮ್ಮ ಮಗ.
अरे भाई बचपन मुझे कुछ नहीं है, मैंने कुछ नहीं किया।
ತೋರ್ಸ್ ಬಾರಿ ತೋರ್ಸ್.
अब मुझे पकड़ दे जरे। फू
ತಿಂದಿಗೆಸ ನಾಟಕ ಮಾಡ್ತಾನ ನೋಡ್ರಿ. ಅಮ್ಮ ಈಗ ಒಂದ್ ಕಡೆ ನಿಂತ ಹೋಗು, ಬದ್ಮಾಶಿ ಮಾಡ್ಬೇಡ, ಓಕೆನಾ? ಆ ಚಾವು ಮಾಡಬೇಡ.
बदमाश गैंग बड़े बदमाश गैंग बदमाश गैंग बड़े बदमाश गैंग।
ಲಗಲಕತ್ತ ಚಿಕ್ಕು ಚಿಕ್ಕು ಅವ್ರಿಗೆ ಹಾಯೇನು
आई और ಹೆಸರೇಂತು
ಹೆಸರು ನಾನು ಕೇಳಲಿಲ್ಲ.
ನೋಡ್ರಿ ಗೈಸ್,
ಹಾ ಗಾಯ್ಸ್, ನೀ ಜಲ್ದಿ ರೆಡಿ ಆಗಿ, ನೀ ನಾಟಕ ಮಾಡಬೇಡ.
ನಾ ಮಾಡ್ಲಿಕತ್ತೀನಿ.
ಚಿಕ್ಕ ಏನು ಹೇಳ್ತೀನಿ ನೆನಪದ ನೀನು? ಚಲೋ ಒಂದ್ ಕಡೆ ನಿಂತ ಹೋಗಿ ನೋಡೇನು. ಬಾಯ್.
चलो बाय, मिलते हैं।
ಈಗ ಹೊಡಿತ್ಯಾಕ ಈಗ ಮಿಕ್ಕು ನಿಂದ್ರಿ, ನೀ ಕಳ್ಸಿ ಮಾತಾಡ್ತೀನಿ ರೀ.
बाय बाय।
ಬಾಯ್. ಈಗ ನೋಡ್ರಿ ನಮ್ಮ ಸಾಬ ಮಸ್ತನತ್ತ ಸ್ನಾನ ಗೀನ ಮುಗಿಸ್ಕೊಂಡು ಎಷ್ಟು ಚಂದ ಆಗ್ಯಾನ ನೋಡ್ಗ. ರಾಜಾಬಾಬು ಹೋಗ್ಯಾನ್ರಿ. ರಾಜಾಬಾಬು ಹೋದ್ರಿ ಕ್ಯೂಟ್ ಕಾಣಿಸಕತ್ತಾನ. ಹ್ಞೂ ಕ್ಯೂಟ್ ಕಾಣಿಸ್ಲಕತ್ತಾನ. ಸೊ ಟೈಮ್ ಎಷ್ಟಾಗ್ಯದ? ಟೈಮ್ ಆಗ್ಯದ ಎಂಟು ಎಂಟು ಆಗ್ಯದ ನೋಡ್ರಿ ಈಗ ಟೈಮ್. ಈ ಒಂದು ತಾಸ್ನಾಗ ಬರೀ ನಂದು ಪಲ್ಯ ಚಪಾತಿ ಆಗ್ಯದ. ಯಾಕಂದ್ರೆ ನಮ್ಮ ಮನೆಗಿದ್ದು ಒಂದೇ ಗ್ಯಾಸ್, ಹೌದಿಲ್ಲ ಮಮ್ಮ? ಸೊ ನಾ ಏನ ಭಾಂಡೆ ತೊಳ್ಕೊಬೇಕು, ಕಸ ಗುಡಿಸ್ಕೋಬೇಕು, ಹಾಸಿಗೆಗಳು ನೋಡ್ರಿ ಹಂಗೆ ದುಡಿ ಮಾಡ್ಕಿ ಈ ಕಡೆ ಒಕ್ಕಟ್ಟ್ಯಾರ. ಸೊ ಈಗ ಅವ್ರದ್ದು ಟಿಫಿನ್ನು ರೆಡಿ ಮಾಡೀನಿ. ಚಿಕ್ಕಣ್ಣನೂ ಹೋಗ್ಬಿಟ್ಟು ಈಗ ಮಿಕ್ಕಣ್ಣನೂ ಈಗ ರೆಡಿ ಆಗ್ಯಾನ, ಈಗ ಅವನು ಹೋಗ್ಬಿಡ್ತಾನೆ. ಈಗ ನಾ ಎಲ್ಲಕ್ಕಿಂತ ಫಸ್ಟ್ ಏನು ಮಾಡ್ತೀನಿ ಅಂದ್ರೆ ಒಂದಿಷ್ಟು ಭಾಂಡೆ ಒಬ್ಬಷ್ಟು ಭಾಂಡೆ ತೊಳ್ಕೊತೀನಿ. ಇಲ್ಲ ಎಲ್ಲಕ್ಕಿಂತ ಫಸ್ಟ್ ಬಟ್ಟೆಗಳು ನೆನೆ ಇಡ್ತೀನಿ ರೀ. ಮತ್ತೆ ಎರಡು ಬಕೆಟ್ ಬಟ್ಟೆ ಆಗ್ಯಾವ ನಾವು.
ನೋಡ್ರಿ ಈಗ ಚಾ ಸೋಸ್ಕೊಂಬಂದಿನಿ, ಚಾ ಗರಂ ಮಾಡ್ಕೆಸೇನ. ನನಗೂ ಎಲ್ಲಿ ನಿದ್ದೆ ಬರಂಗಲ್ಲತ್ತ, ಬಟ್ ಮಕ್ಕೊಪ್ಲೆ ಭಾಳ ಅಂದ್ರೆ ಭಾಳ ಕೆಲಸ ಅದ. ಇಷ್ಟು ಚಾ ಕುಡ್ದು ಈಗ ಇವೆಲ್ಲ ಹಾಸಿಗೆದೆಲ್ಲ ಮಡ್ಚಿ ಮನೆ ಸೆಟ್ ಮಾಡ್ಕೋತೀನಿ ನೋಡ್ರಿ. ಈಗ ನನ್ನ ಮುಖ ನೋಡಿದ್ರೆ ನಿಮ್ಮೆಲ್ಲರಿಗೂ ಗೊತ್ತಾಲತ್ತಿರ್ಬೇಕು ನಂಗೆ ಅಷ್ಟು ನಿದ್ದೆ ಹೊಂಟದ. ಅದ್ರ ನಾ ಮನ್ಕೊಪ್ಲೆ ರಾತ್ರಿ ನಾ ಮಲ್ಕೋಬೇಕಂದ್ರೆ ಎರಡೂವರೆ ನಂಗೆ ಮೂರು ಆಗ್ಬಿಡ್ತದೆ. ಮತ್ತು ಬೆಳಗ್ಗೆ ಆರು ಗಂಟೆಗೆ ಏಳ್ಬೇಕು ನಾನು. ತೋ ನನಗೆ ಭಾಳ ಪ್ರೆಷರ್ ಬಿದ್ದಂಗೆ ಆಗ್ಲಕತ್ತು. ಅದ್ರಾಗ ಬೇರೆ ನಂದು ನೆಟ್ ಮನಾರ್ ಫೈವ್ ಜಿ ಅದ, ಆದ್ರೆ ಭೀ ನನ್ನ ಫೋನಿಗೆ ಏನಾದ್ರು ಭಾಳ ಸ್ಲೋ ಆಗಿ ವಿಡಿಯೋ ಎಡಿಟ್ ಆಗ್ಲಕತ್ತದ ನೋಡ್ರಿ. ಏನು ಆಗ್ಲತ್ತದ ಏನೋ ಗೊತ್ತಿರೋದು ಎಲ್ಲ ಮಾಡಿ ಮುಗಿಸ್ಕೊಂಡ್ರೆ ನಂಗೆ ನೆಮ್ಮದಿ ಸಿಗ್ತದೆ. ಅಲ್ಲಿ ತನಕ ನಂಗೆ ಟೆನ್ಷನ್ ಟೆನ್ಷನ್ನೇ ಹಾಕೋತಿರ್ತದೆ ನೋಡಿ. ಭಲೆ ನನಗೆ ವ್ಯೂ ಬರ್ಲತ್ತದೋ ರೊಕ್ಕ ಬರ್ತದೋ ಬಿಡ್ತದೋ ನಂಗೆ ಅದರ್ನಿಂದ ಮತ್ಲಬ್ ಇಲ್ಲ, ಅದರ್ನಿಂದ ನನಗೆ ಏನೂ ಇದಿಲ್ಲ. ಬಟ್ ನನಗೆ ಖುಷಿ ರೀ, ನನಗೆ ವಿಡಿಯೋಸ್ ಮಾಡೋದು, ನನಗೆ ಡ್ಯಾನ್ಸ ಮ್ಯೂಸಿಕ್ ಸಿಂಗಿಂಗ್ ಅಂದ್ರೆ ನನಗೆ ಸಣ್ಣಗಿದ್ದಾಗ ಹಿಡಿದು ನನಗೆ ಭಾಳ ಅಂದ್ರೆ ಭಾಳ ಇಷ್ಟ ನೋಡ್ರಿ. ಹಂಗಂತ ಕೇಸಿಂದ ನಾ ಮಾಡ್ತೀನಿ ನೋಡ್ರಿ. ಯಾಕಂದ್ರೆ ನೋಡ್ರಿ ನಾವು ಮನುಷ್ಯ ಇದ್ದೀವಿ ರೀ, ಭಾಳ ಟೆನ್ಷನ್ ಇರ್ತದೆ. ಇಷ್ಟು ಮನುಷ್ಯ ನಾ ಖರೆ ಹೇಳ್ತೀನಿ, ಆಗಸ್ಟ್ ನಾ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದಿಲ್ಲ ರೀ, ಲಿಟ್ರಲಿ ನಾ ಡಿಪ್ರೆಷನ್ದಾಗೆ ಹೋಗ್ಬಿಡ್ತೀನಿ ನೋಡ್ರಿ. ಏನಾಗ್ತಿತ್ತೇನೋ ಗೊತ್ತಿಲ್ಲ, ಭಾಳಷ್ಟು ಅವ ರೀ ಮಾತುಗಳು ಹೇಳ್ಕೊಕ, ಬಟ್ ಹೇಳಪ್ಲೇ ಇಲ್ರಿ, ಹಂಗದ ರೀ. ತೋ ನೋಡಕ್ಕೆ ಎಲ್ಲರಿಗೆ ಅನಿಸ್ತದ, ಅಕ್ಕ ನಿಮ್ಮ ಫ್ಯಾಮ್ಲಿ ಭಾಳ ಚಂದ, ನೀವು ಎಷ್ಟು ಚಂದ ಇದ್ದೀರಿ, ನೀನು ಸಂತೋಷಣ ಎಷ್ಟು ಚಂದ ಇದ್ದೀರಿ, ಎಷ್ಟು ಖುಷಿ ಖುಷಿಯಾಗಿರ್ತೀರಂತ. ತೋ ನೋಡ್ರಿ ಹೆಂಗದ ಗೊತ್ತ, ನಂಗೆ ಬೇರೆ ಬ್ಲಾಗರ್ಸ್ಗಳು ಭ ಎಲ್ಲ ಹೇಳ್ತಿರ್ಬೇಕು ರೀ. ನನ್ನ ಕೈಲಿ ನನ್ನ ಬಲ ಅಷ್ಟು ಹಿಮ್ಮತ್ತಿಲ್ಲ ರೀ ಹೇಳಷ್ಟು. ಸ್ಟ್ರಾಂಗ್ ರೀ ನಾ ಭಾಳ ಇದ್ದೀನಿ, ಯಾರೇ ಏನ್ರ ಅಂದ್ರೆ ಏನು ಅವ್ರು ಕಣ್ ಕಿತ್ತರು ಕುಂಡೆ ಗೊತ್ತ ಕೆಪಾಸಿಟಿ ನನ್ಗೆ ಅಷ್ಟು ಸ್ಟ್ರಾಂಗ್ ಇದ್ದೀನಿ ನಾ. ಬಟ್ ನಮ್ಮೋರು ಅಂತ ಬರ್ತಾರಲ್ರಿ, ಅವಾಗ ನಾ ಇಲ್ರಿ ಸೈಲೆಂಟ್ ಆಗಿಬಿಡ್ತೀನಿ ರೀ ಸ್ವಲ್ಪ. ಸೊ ಹಿಂಗದ ನೋಡ್ರಿ ಪ್ರೊಸೀಜರ್. ಸೊ ಈಗ ಟೈಮ್ ಈಗ ಎಂಟೂವರೆ ಆಗ್ಲಕತ್ತದ. ಈಗ ಫಸ್ಟಿಗೆ ಚಹಾ ಕುಡ್ದು ಎಲ್ಲ ಹಾಸಿಗೆ ಎಲ್ಲ ಜಾಡಿಸಿ ಮಡಚಿ ಮಾಡಿ ಇಟ್ಟು ಕಸ ಗುಡಿಸಿ ಭಾಂಡೆ ತೊಳ್ಕೊಂಡು ಎಲ್ಲ ಬಟ್ಟೆ ನೆನೆ ಇಟ್ಟು ಸ್ನಾನ ಮುಗಿಸ್ಕೊಂಡು ಎಲ್ಲ ರೆಡಿಯಾಗಿ ಮತ್ತಿನ್ನ ಕ್ಲಾಸಿಗೆಲ್ಲ ಹೋಗಬೇಕು. ಹೋದಾಗ ಹಿಡಿದು ನೀವು ನೋಡ್ತೀರಿ, ಹೋಗ್ತೀನಿ ಬರ್ತೀನಿ ಹೋಗ್ತೀನಿ ಬರ್ತೀನಿ, ಸುಮ್ಮ ಹಾಗೆ ಆಗ್ಲತ್ತದ. ಚಲೋ ಕಲಿತೀನೋ ಬಿಡ್ತೀನೋ ಏನೋ ಗೊತ್ತಿಲ್ಲ, ಬಟ್ ಹಾಂ ಸ್ವಲ್ಪ ಮೈಂಡ್ ಅದ ನೋಡಿ, ಸ್ವಲ್ಪ ರಿಲೀಫ್ ಆಗ್ಲತ್ತದ ಅಲ್ಲಿ ಹೋಗಕ್ಕೆ ಬರ್ಲಕ್ಕ ನನಗೆ. ಸಂತೋಷ್ ಅವ್ರು ಒಂದೇ ಮಾತಂತ, ನೀ ಖುಷಿ ಖುಷಿಯಾಗಿರು, ಆರಾಮ್ಸಿರು, ಮಸ್ತ್ ಇರು, ಎಂಜಾಯ್ ಮಾಡಿ ಅಂತ ಕೇಸಿನ. ಅವ್ರೇ ಅಂತ ನಿಂಗೆ ಏನು ಬೇಕು ಎಲ್ಲ ಕಲಿ ಅಂತಾರೆ. ಆದ್ರೆ ಮನುಷ್ಯನ ಬರಷ್ಟು ಟೈಮ್ ಇಲ್ಲಲ್ರಿ ಎಲ್ಲ ಕಲೀಲಿಕ್ಕೆ ಮಾಡ್ಲಕ್ಕ, ಹೌದಿಲ್ಲ. ಈಗ ಚಿಕ್ಕು ಮಿಕ್ಕು ಬರ್ಬೇಕು, ಚಿಕ್ಕು ಬಂದ್ಬಿಡ್ತಾ, ಈಗ ಮಿಕ್ಕು ಬರ್ತಾನೆ ಮಧ್ಯಾಹ್ನ ಒಂದೂವರೆ ಹಂಗೆ, ಚಿಕ್ಕು ಬರ್ತಾನೆ ಎರಡೂವರೆ ಮೂರಕ್ಕೆ ಹಂಗೆ. ತೋ ಈಗ ಟೈಮ್ ಟೇಬಲ್ ಎಲ್ಲ ಶೆಡ್ಯೂಲ್ಗಳು ನೋಡ್ರಿ ಎಲ್ಲ ಚೇಂಜ್ ಆಗಿಬಿಟ್ಟಾವ ಲೈಫ್ನಾಗ. ಒಂದು ತಾಸು ಮಕ್ಕೊಂದು ಒಂದು ತಾಸನೇ ನಿದ್ದೆ ಕಂಪ್ಲೀಟ್ ಆಗ್ತದೆ ಏನು ಹೇಳ್ರಿ ಮಧ್ಯಾಹ್ನಕ್ಕೆ. ಸಂತೋಷ ಹಂಗಿದ್ರು ನಿಂಗೆ ಇಷ್ಟ ಇದ್ರೆ ಮಾಡಿಲ್ಲ ಅಂದ್ರೆ ಕಷ್ಟ ಇದ್ರೆ ಮಾಡಬೇಡ. ಯಾಕಂದ್ರೆ ನನಗೂ ಮನ್ಯಾಗ ಕುಂತು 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 ನೋಡ್ರಿ ನನಗೆ ಒಂಥರ ಮೈಂಡ ಭಾಳ ಹಿಂಗೆ ತ್ರಾಸಾದಂಗೆ ಆಲತ್ತಿತ್ತು. ನನಗೆ ಉಳ್ಳಕ ತಿಲ್ಲಕ ಪ್ರೀತಿಗೆ ರೆಸ್ಪೆಕ್ಟಿಗೆ ಮರ್ಯಾದೆಗೆ ನಮ್ಮ ಮನೆಗೆ ಏನೂ ಕಮ್ಮಿ ಇಲ್ಲ ನೋಡ್ರಿ. ನಾವು ಬರೇ ಬಡವರಿದ್ದೀವಿ, ಭಲೆ ರೊಟ್ಟಿ ಪಲ್ಯನೇ ಖಾರ ರೊಟ್ಟಿ ಅನ್ನ ಸಾರೇ ಉಣಾಮ್ರಿ. ನಾವು ದೊಡ್ಡ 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 ಹೈಫೈ ಹೋಟೆಲ್ದಾಗೇನು ನಾವು ಹೋಗ್ಲಾಗತ್ತಿಲ್ಲ.
ನನ್ನ ಗಂಡ ಎಷ್ಟು ದುಡಿತಾನೆ ನಾವು ಅದ್ರಾಗ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀವಿ ನೋಡ್ರಿ. ಎಷ್ಟು ದಿನ ಆತದ ಅಷ್ಟು ದಿನ ನಡೀಲಿ ಗಾಡಿ ಅಂತ ಕೇಸಿನ. ಆದ್ರೆ ದೊಡ್ಡ ದೊಡ್ಡ ಸುಮ್ಮ ಸುಮ್ಮನೆ ಶೋ ಆಫ್ ಮಾಡೋದು ನನ್ನ ಕೈಲೇ ಆಗಂಗಿಲ್ಲ ನೋಡ್ರಿ. ನೀವು ತಪ್ಪರೆ ತಿಳ್ಕೊರಿ, ಸರೀರ ತಿಳ್ಕೊ. ಭಾಳ ಜನ ಅಂತೀರಿ ಡೆಲ್ಲಿದಾಗ ಇದು ಹೊರಗಿಂದ ಏನೂ ತೋರಿಸಲ್ಲ ಅಂತ. ಸೊ ನೋಡ್ರಿ, ತೋರಿಸ್ಬೇಕಂದ್ರೆ ಎಷ್ಟೆಲ್ಲ ರೊಕ್ಕ ಇರ್ಬೇಕು ರೀ. ನಮ್ದೆಲ್ಲ ಮನೆಗೆ, ಸಂಸಾರಿಗೆ, ಮಕ್ಳ ಎಜುಕೇಷನ್ ಇದಕ್ಕೆ ನಮ್ಗೆ ಖಲಾಸ್ ಆಗೋತ್ತ. ನಂದು ಯೂಟ್ಯೂಬ್ ಕಡೆ ನಿಂತು ಹೇಳ್ತಿಲ್ಲ ರೀ. ಈ ಸಲ ಅಂತೂ ಇನ್ನು ಯಾವಾಗ ನಾ ಏನೋ ಹೇಳಪ್ಲೆ, ಎರಡು ತಿಂಗ್ಳಿಗೆ ಮೂರು ತಿಂಗ್ಳಿಗೆ ಯಾರಿಗಾರ ಪೇಮೆಂಟ್ ಬಂತಂದ್ರೆ ಅವ್ರು ಏನು ಮಾಡ್ಬೇಕು ಹೇಳೋಣ. ಆಲ್ತು ಫಾಲ್ತು ಮಂದಿ ಎಲ್ಲರೂ ಸಪೋರ್ಟ್ ಮಾಡ್ತಾರೆ, ಕಷ್ಟಪಟ್ಟೇನು ಯಾರು ವಿಡಿಯೋ ಮಾಡ್ತಾರೆ ಅವ್ರಿಗೆ ಯಾರೂ ಏನೂ ಸಪೋರ್ಟ್ ಮಾಡಂಗಿಲ್ಲ. ಸೊ ಜಾಸ್ತಿ ನಾ ತಲೆನೂ ಖರಾಬ್ ಮಾಡ್ಕೊಂಗಿಲ್ಲ ನೋಡಿ. ಫಸ್ಟಿಗೆ ಚಹಾ ಕೊಡ್ತೀನಿ, ತಲೆನೂ ಭಯಂಕರ ಶಿಳ್ಳಿದ, ನಿದ್ದೆ ಬಂದಂಗೆ ಆಲತ್ತದ ನನಗೆ. ಎಲ್ಲಿ ಒಂದ್ಸಲ ಒಳ ಒಳ ಕೆಲಸ ಮುಗಿಸ್ಕೋತೀನಿ ನೋಡ್ರಿ. ಈಗ ನಾ ಸ್ನಾನ ಎಲ್ಲ ಮುಗಿಸ್ಕೊಂಡು ಮಾಡಿ ಎಲ್ಲ ರೆಡಿ ಆಗಿಬಿಟ್ಟಿನಿ. ಒಂದಿಷ್ಟು ಸಂತೋಷನ್ ಪ್ಯಾಂಟ್ ಹೋಗಿದ್ದು, ಪ್ಯಾಂಟ ಶರ್ಟ್ ಹೋಗಿದ್ದೀನಿ. ಯಾಕಂದ್ರೆ ಪ್ರೆಸ್ಸಿಗೆ ಕೊಡ್ಬೇಕು. ಇವಿಷ್ಟು ಈಗ ಕೊಟ್ಟು ಹೊಲೇನಲ್ಲಕತ್ತೀನಿ. ಇವಿಷ್ಟು ಬಟ್ಟಿಗೆ ಸ್ವಲ್ಪ ಹೊಲಿಗೆದು ಹಾಕಿಸ್ಕೊಂಬ. ನಾನು ಡ್ರೆಸ್ಗಳಿಗೆಲ್ಲ ಲೂಸ್ ಆಗ್ಲಕತ್ತವ. ನಾ ಸೊಟ್ಟಾಗೀನಿ ಇಲ್ಲಿ ಹೇಳ್ರಿ ನನಗೆ ಎಲ್ಲರೂ ಹೇಳ್ರಿ ನೀವು. ನನ್ನ ಫೋಟೋಸ್ ವಿಡಿಯೋಸ್ನು ನನಗೆ ಹಾಕ್ತೀನಿ, ನೋಡಕತ್ತೀನಿ, ನಾ ಸೊರ್ಗ್ಲಕತ್ತೀನಿ ಇಲ್ಲ ಅಂತ ನಂಗೆ ಅದು ಭೀ ಹೇಳ್ರಿ. ಊಟ ಯಾಕೋ ಮಾಡ್ಲಕ್ಕೆ ನನಗೆ ಒಲ್ಲೆ ಅನ್ಸೋದು, ಜಾಸ್ತಿ ಖುಷಿಯಾಗೆ ಸೊರಗ್ಲಕತ್ತೀನಿ ಅಂತ ಕೇಸಿನ. ಸೊ ಬೆಳಗ್ಗೆ ಸ್ವಲ್ಪ ಚಾ ಮತ್ತಂದ್ರೆ ಎರಡು ಇದು ತಿಂದಿದ್ದು, ನಮಗ್ ಪಾರಿ ತಿಂದಿದ್ದ. ಸೊ ಅದ್ರ ಮ್ಯಾಗೆ ಇನಫ್ ಅನ್ಸ್ಲತ್ತ. ಮಧ್ಯಾಹ್ನ ಒತ್ತಟಿ ಊಟ ಮಾಡ್ಬೇಕಲ್ಲತ್ತೀನಿ, ಸ್ವಲ್ಪ ಡೈಟಿಂಗ್ ಅದನ್ನು ಮಾಡ್ಬೇಕಂತಲ್ಲತ್ತೀನಿ. ಹೇಳ್ರಿ, ಮಾಡಬೇಕು ಮಾಡಬಾರ್ದು ಅಂತ ಕೇಸಿನ. ಸೊ ಈಗ ನಾನು ಮಾಡ್ತೀನಿ ಅಂದ್ರೆ ಈಗ ಕ್ಲಾಸಿಗೆ ಹೋಲತ್ತೀನಿ ನೋಡಿ. ನಂದು ಎಲ್ಲ ಕೆಲಸ ಮುಗಿಸ್ಕೊಂಡು ನೋಡಿ, ನಾ ಎಲ್ಲ ಎಲ್ಲ ದೇವ್ರಿಗೆ ನಮಸ್ಕಾರ ಮಾಡೋದು ಎಲ್ಲ ಆಗ್ಬಿಟ್ಟದ ನಂದು. ಸೊ ಬಟ್ ಈಗ ಇವಿಷ್ಟು ಬಟ್ಟಿವ, ಇವಿಷ್ಟು ನಾ ಆಮ್ಯಾಗ ಬಂದ್ ಕೇಸಿನ ಹಿಂಡ್ಕೋಬೇಕಲ್ಲತ್ತೀನಿ. ಈಗ ಆಲ್ರೆಡಿ ಇದ್ರಾಗ ಅವ, ಈಗ ಇಷ್ಟು ಒಣಗಿಸ್ಕೋತೀನಿ. ಮತ್ತಂದ್ರೆ ಎಲ್ಲ ಬಟ್ಟಿ ಎಲ್ಲ ಮಡ್ಚಿ ಮಾಡಿ ಎಲ್ಲ ಶಿಸ್ತಾಗಿ ನೀಟಾಗಿ ಎಲ್ಲ ಚಂದನತ್ತ ಇಟ್ಬಿಟ್ಟಿನಿ ನೋಡ್ರಿ. ಏನು ಉಳ್ದಿ ನೋಡ್ರಿ, ಈ ಕಡೆ ಎಲ್ಲ ಶಿಸ್ತಾಗಿ ಇಟ್ಬಿಟ್ಟಿನಿ. ಆ್ಯಂಡ್ ಕಿಚನ್ನು ಎಕ್ದಮ್ ಮಸ್ತ್ ಅನ್ನತ್ತ ಸಾಫ್ ಮಾಡ್ಕೊಂಡ್ಬಿಟ್ಟಿನಿ. ಇವೆಲ್ಲ ಟಿಫಿನ್ ಬಾಕ್ಸ್ ಅಲ್ರಿ, ಅಲ್ಲಿ ಹಚ್ಚಬೇಕು. ಬಟ್ ಅದೊಂದು ಈಗ ನಂಬಲ್ಲಿ ಟೈಮಲ್ಲಿ ಹಚ್ಚಸು. ತೋ ಈಗ ಒಂದು ಸ್ವಲ್ಪ ನೀರು ಕುಡ್ದು ಈಗ ಪಟ್ಟನ್ನತ್ತ ಈಗ ನಾ ಈಗ ಕ್ಲಾಸಿಗೆ ಹೋಗ್ತೀನಿ ನೋಡ್ರಿ. ಬರ್ರಿ ಎಲ್ಲರ ಕಲ್ತ್ ಹೋಗಮ್ಮ. ಭಾಳ ಲೇಟ್ ಆದ ನೋಡ್ರಿ ನಾ ಕ್ಲಾಸಿಗೆ ಹೋಗ್ಲಕ್ಕ. ಹನ್ನೊಂದಾಗ ಹತ್ತು ನಿಮಿಷ ಆಗ್ಲಕತ್ತದ. ನನ್ನ ಕ್ಲಾಸ್ ಸ್ಟಾರ್ಟ್ ಆಗೋದೇ ಹನ್ನೊಂದಕ್ಕೆ ಸ್ಟಾರ್ಟ್ ಆಗ್ತದ ನೋಡ್ರಿ. ಅಲ್ಲಿ ಭೀ ಹೋಗಿ ಸ್ವಲ್ಪ ಸುಮ್ಮ ಟೈಮ್ ಪಾಸ್ ಮಾಡೋದು ಅಂತ ಕೇಸ್ ಏನ್ರಿ ಆರಾಮ್ಸೆ ಹೋದ್ರೆ ನಡೀತದ ಅಂತ ಕೇಸ್ ಹಿಂಗೆ ಹೋಗ್ಲಕತ್ತೀನಿ ನೋಡ್ರಿ. ಎರಡು ಬ್ಯಾಗ್ ಈಗ ಬಟ್ಟೆ ತೊಗೊಂಡು ಕೆಸಿಂದ ಹೊಲತ್ತೀನಿ, ಅಲ್ಲೇ ಹೊಲಿಗೆದು ಹಾಕಿಸ್ಕೊಂಬರ್ತೀನಿ, ಎಲ್ಲ ಕೆಲಸ ಮಾಡ್ಕೊಂಬರ್ತೀನಿ ನೋಡ್ರಿ. ಬರಾಗ ಬರೀ ಹೋಗ್. ನಾನು ನೋಡ್ರಿ ಈಗ ಕ್ಲಾಸಿಗೆ ಬಂದೀನಿ. ನಮ್ಮ ಮ್ಯಾಮಿಗೆ ಕ್ಲಾಸ್ ಹೇಳಕತ್ತಾರ, ಪಫ್ ಮಾಡೋದು ಹೇಳ್ಕೊಡ್ಲಕತ್ತಾರ ನೋಡ್ರಿ ನಮಗೀಗ.
ये क्रिम्पिंग से पफ ज़्यादा अच्छा, ठीक है। अपने बालों को मैट करना है, ठीक है।
ಹ್ಮ್ ಅಬ್ದಕ್ಕಿಂತ ಬರ ಬರಲ್ಲಾಗರೆ ಮಸ್ತ್ ಮಾಡ್ಲಕತ್ತಾರ ನೋಡ್ರಿ ಈಗ.
ना प्रॉपर मतलब थोड़ी पैसे अलग खर्च कर लेना पच्चीस बीस रुपए।
ನಾನೇನ್ ಮಾಡ್ಲಕತ್ತೀನಿ ನೋಡ್ರಿ, ಹೇರ್ ಸ್ಟ್ರೇಟ್ ಮಾಡ್ಲಕತ್ತೀನಿ. ಮೊನ್ನೆ ಮ್ಯಾಮ್ ಕ್ಲಾಸ್ ಹೇಳಿರಲ್ರಿ ಎಲ್ಲರಿಗೆ, ಸೊ ಒಂದೊಂದು ಟೈಮಿಗೆ ಎಲ್ಲರಿಗೆ ಮಾಡಂದಾರ. ಸೊ ಇವತ್ತು ನಾ ಮಾಡ್ಲಕತ್ತೀನಿ ನೋಡ್ರಿ. ಹ್ಯಾಂಗ್ ಮಾಡ್ಲಕತ್ತೀನಿ ಏನು ಅಂತ ನನಗೆ ನೀವು ಎಲ್ಲರೂ ಹೇಳ್ರಿ. ಇದು ಫುಲ್ ಫಿನಿಶ್ ಆಗಲಿ, ನಾನು ನಿಮ್ಗೆ ಆಮೇಲೆ ತೋರಿಸ್ತೀನಿ ಹ್ಯಾಂಗ್ ಆಗ್ಯದ.
कम से कम व्लॉग भी बना रहे तो साथ होगा, हमारे वर्ड्स आ रहे होंगे।
ನೋಡ್ರಿ, ನಾ ಇದಕ್ಕೆ ಮಸ್ತನತ ಈಗ ಸ್ಟ್ರೇಟ್ ಮಾಡೀನಿ, ಸ್ಟ್ರೇಟಿಂಗ್ ಮಾಡೀನಿ. ಈಗ ಈಗ ಈಕಿನ ಹೇರ್ಸ್ ಭಾಳ ರಫ್ ಅವ, ಆದ್ರೆ ಬಿ ಇಷ್ಟು ಬಂದದ, ಭಾರಿ ಚಂದ ಬಂದದ ಅಲ್ಲತ್ತರ. ನೀ ಅಚ್ಚ ಬನೇನ? ಹಾಂ, ಅಚ್ಚ ಲಗ್ ರೇ. ಹ್ಞೂ, ಚಂದ ಕಾಣಿಸ್ಲತ್ತದ ನೋಡ್ರಿ ಅದೆಲ್ಲ ಈಕಿನ ಹೇರ್ ಸ್ಟೈಲ್. ಆಕಿನ ಹೇರ್ ಎಷ್ಟು ಚಂದ ಕಾಣಿಸುತ್ತೆ, ಅಚ್ಚ ಲಗ್ ರೇ ಏಕ್ದಮ್ ಸಿಲ್ಕಿ ಸಿಲ್ಕಿ. ತೋ ನಾ ಮಾಡೀನಿ ನೋಡ್ರಿ, ಚಂದ ಅನಸ್ಲತ್ತದಲ್ಲ.
ಮಮ್ಮಿನ ಫೇವ್ರೇಟ್ ಪ್ಯಾಂಟ್ ಕಟ್ ಮಾಡ್ಲತ್ತಾಳ.
ಇಲ್ಲಿ ಸ್ಟಿಚಿಂಗು ಮಾಡಿಸ್ಕೊಲತ್ತೀನಿ. ಭಾಳ ದಿನ ಆಯ್ತು, ಮ್ಯಾಮ್ ಅಂದ್ರು ರಾಖಿ ಕರ್ವಾಲೇನ ತೂ ಅಂತ ಕೇಸಿನ, ಬಟ್ ಟೈಮೇ ಸಿಗಲ್ಲ. ಪಂದ್ರ ಆಗಸ್ಟ್ ಪ್ರಿಪ್ರೇಷನ್ ನಡ್ತಿತ್ತಲ್ಲ, ಸೊ ಹಂಗಂತ ಕೇಸಿನ ನಾನು ಮಾಡ್ಕೊಂಡಿದ್ದಿದ್ದಿಲ್ಲ. ಬಟ್ ಈಗ ಪಾಪ ಇವರೆಲ್ಲ ಸ್ಟಿಚ್ ಮಾಡತ್ತಾರೆ. Thank you, ಇವರೆಲ್ಲ ನನಗೆ ಹೆಲ್ಪ್ ಮಾಡ್ಲಕತ್ತಾರ ನೋಡಿ. ಸೊ ಈಗ ಬಡ ಬಡ ಮಾಡ್ಕೊಂಡು ಈಗ ಮನೆಗೆ ಹೋಗ್ಬೇಕು. ಈಗ ಮತ್ತೆ ಹೋಗಲ್ಲ, ಅಡುಗೆ ಮಾಡ್ಬೇಕು. ನಾವು ಊಟ ಮಾಡೋ ಬೆಳಗ್ಗೆ ನಾನು ಊಟನೇ ಮಾಡಿಲ್ಲ ನಾನು. ನೋಡಿ ನೋಡ್ರಿ, ಒಂದು ಏನು ನಡ್ದದ ನೋಡ್ರಿ ಈಗ. ಎಷ್ಟರ ಎಂಜಾಯ್ ಮಾಡ್ತಾ ನೋಡಿ ಇಲ್ಲಿ ಬಂದು ನನ್ನ ಕ್ಲಾಸ್ನಾಗ. ಆ ಮಿಕ್ಕು ಫುಲ್ ಎಂಜಾಯಾ ಮಾಡಿ ಮಾಡಿ ಫುಲ್ ಎಂಜಾಯ್ ಮಾಡಿ. ಓಹೋ ನೋಡ್ರಿ, ಈಗ ಮನೆಗೆ ಹೊಂಟಿನಿ. ಮಿಕ್ಕುಗ್ ಮನೆಗೆ ಕಳ್ಸ್ಬಿಟ್ಟೆ. ಹೋಗಿ ಸ್ನಾನ ಅದು ಮಾಡಪ್ಪ, ಅಣ್ಣ ಬರ್ತಾನಂತ. ಚಿಕ್ಕೊಂದು ವ್ಯಾನ್ ಬರ್ತದ್ರಿ ಎರಡೂವರೆ ತನ. ಸೊ ಅದಕ್ಕೆ ನೀವು ಮನೆಗೆ ಕಳ್ಸ್ಬಿಟ್ಟು ಎರಡು ನಲ್ವತ್ತರ ತನ ನಮ್ಮ ಬಟ್ಟೆಗಳು ಬಕ್ಕುಳಸಿದ್ದು ಒಂದು ಅರ್ಧ ಇಟ್ಟಿನಿ, ಇನ್ನೊಂದು ಅರ್ಧ ಸ್ಟಿಚ್ ಮಾಡ್ಕೊಂಡು ಈಗ ಮನೆಗೆ ಹೊಂಟೀನಿ ನೋಡ್ರಿ. ನಾ ಜಲ್ದಿ ಹೋಗ್ತೀನೋ ಏನು ಮಾಡತ್ತಾನೋ ಏನು ಬಿಡತ್ತಾನೋ ಗೊತ್ತಿಲ್ಲ ಮನ್ಯಾಗ. ನೋಡ್ರಿ, ಈಗ ದುಕಾನ್ ಬಂದೀನಿ ಮಜ್ಜಿಗೆ ತಗೋ ಸಲುವಾಗ. ಮಿಕ್ಕಣ್ಣಂತೂ ಮನೆಗೆ ಹೋಗೋಣ, ಈಗ ಮತ್ತೆ ಇಪ್ಪತ್ತು ಸಲ ಎಲ್ಲಿ ಬರ್ಬೇಕಂತ ಈಗ ದುಕಾನ್ ಬಂದೀನಿ. ಈಗ ಮಜ್ಜಿಗೆ ತೊಗೊಂಡು ಸೊ ಮತ್ತಟ್ಟೆ ಮನೆಗೆ ಹೋಗ್ಬಿಡ್ತೀನಿ ನೋಡ್ರಿ. ಮಜ್ಜಿಗೆ ತಂದ್ರೆ ಅಣ್ಣ ನಮ್ಮದು. ಈಗ ದುಕಾನ್ ಬಂದೀನಿ, ಈಗ ತೊಗೊಂಡು ಹೋಲತ್ತೀನಿ ನೋಡ್ರಿ. ನೋಡ್ರಿ, ಬೆಳಗ್ಗೆ ಚಪಾತಿದು ಮಾಡ್ಲತ್ತಿದ್ರಿ. ಎಷ್ಟು ಚಪಾತಿ ಮಾಡ್ಕೊಂಡಿದ್ದು ಒಂದು ಐದಾರು. ಯಾಕಂದ್ರೆ ನಾನು ಮಾಲ್ದಿ ಮಾಡಕತ್ತೀನಿ. ಭಾಳ ದಿನ ಆಯಿತು ಚಿಕ್ಕು ಮಿಕ್ಕು ಮಾಲ್ದಿ ತಿನ್ನಿಸ್ಲಾರ್ದು. ಈಗ ಎರಡು ಎರಡು ಪಾರ್ಟಿಷನ್ ಮಾಡ್ಕೊಂಡಿನಿ, ಯಾಕಂದ್ರೆ ಈಗ ಮಿಕ್ಸರ್ದಾಗ ಹಾಕ್ತೀನಲ್ರಿ ಹಂಗಂತ ಕೇಸಿನ. ಇದು ಒಂದ್ಸಲ ಮಾಡ್ಕೊಂಡು ಪೀಸ್ಕೋತೀನಿ ನನಗೋಸ್ಕರ. ನೋಡ್ರಿ, ಈಗ ನಾ ಎರಡು ಚಪಾತಿ ಮಾಡ್ಕೊಂಡು ಇವು ದಮ್ ದಮ್ ಮಾಡಿದ್ವಿ ಇವು ಮಾಲ್ದಿ ಮಾಡೋ ಸಲುವಾಗ. ನನ್ನ ಸೊರ ನಾ ಎರಡು ಮಾಡಿದಲ್ರಿ, ಈಗ ನಾ ತಿಂದಿಲ್ಲ ನೋಡ್ರಿ, ನಾ ಹಾಗೆ ಹೋಗೀನಿ ನೋಡ್ರಿ. ಈಗ ಫಸ್ಟಿಗೆ ಇದು ಮಾಡ್ಕೊಂಡು ಇವ್ರ ಜೊತೆನೇ ಊಟ ಮಾಡ್ತೀನಿ ನಾವು. ಈಗ ನೋಡ್ರಿ, ಚಿಕ್ಕು ಇದು ಒಯ್ಲತ್ತಾನ, ಸಂತೋಷ್ ಅವ್ರದ್ದು ಬಟ್ಟೆ ಒಯ್ಲತ್ತಾನ ಪ್ರೆಸ್ ಮಾಡ್ಲಕ್ಕ.
ಒಂಬತ್ತು, ಹತ್ತು, ಇಪ್ಪತ್ತು,
ಹ್ಞೂ, ಆಗೋ ಮಾಡ್ಬಾರ್ದು, ಚಂದ ನೀಟಾಗಿ ಎಣಸು. ಈಗ ಕಿಲ್ಕೇಳು ಅಂಕಲಿಗೆ ಹೇಳು, ಅಂಕಲ್ ಮೇರಿ ಮಮ್ಮಿ ಆಗಿ ಪಾ ಸಾಡೆ ಪಾಂಚ್ ಛೇ ಬಜೆ ತಕ ಅಂತಂದ್ಬಿಡು.
ಹನ್ನೊಂದು, ಹನ್ನೆರಡು, ಹದಿಮೂರು ಇಲ್ಲ ಹದಿನಾಲ್ಕು.
ಏನು ಏನು ಹೇಳ್ತೀನಿ? ಆ ಪಪ್ಪನ್ ಮತ್ತಿನ ಎರಡು ಪ್ಯಾಂಟ್ ಬಲ್ ಹೊರಗವ, ಅಲ್ಲಿ ಹೊರಗೆ ಇನ್ನೊಂದು ಶರ್ಟ್ ಅದ ನಿಂದು, ಅದು ಒಣಗ್ಯದ, ಅದನ್ನು ಒಯ್ಯಾಕತ್ನ ರೀ.
कितना हुआ ये? Twelve, thirteen, fourteen, fifteen में से वन माइनस कर यो
ಈಗ ಎಷ್ಟು ಒಯ್? ಹದಿನಾಲ್ಕು ಶರ್ಟ್ ಅವ. ಆ ಹದಿನಾಲ್ಕು ಶರ್ಟ್ ಅವ ನಿಂದ್ರ, ಇನ್ನೂ ಒಂದು ಕೊಡ್ತೀನಿ ನಿಂದ್ರ.
ಇಲ್ಲ, शर्ट पैंट भी है
ಅವು ಇನ್ನೂ ಒಣಗಿಲ್ಲ ಅವು.
ये वाले।
ಹಾಂ, ಇವೇ ಒಯ್ಬೇಕು, ಇವ್ ಇಸ್ಸೆ ಒಯ್ಬೇಕು, ಅವು ಇನ್ನೂ ಒಣಗಿಲ್ಲ ಎರಡು ಪ್ಯಾಂಟ್.
हाँ तो ये हो गए ಟೋಟಲ್ ಥರ್ಟೀನ್.
ಹಾಂ, ಹದಿಮೂರವ ನಡಿ, ಅದೊಂದು ಶರ್ಟ್ ಒಯ್, ಹದಿನಾಲ್ಕು ಆಗ್ತದ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಈಗ ಫುಲ್ಕೆ ಮಾಡ್ಲತ್ತಾಳ ನೋಡ್ರಿ.
ಹ್ಞೂ, ಈಗ ನಾ ಏನು ಮಾಡ್ಲತ್ತೀನಿ ಅಂದ್ರೆ ಫುಲ್ಕೆ ಮಾಡ್ಲತ್ತೀನಿ. ನಾ ಈಗ ಮಾಲ್ದಿ ಮಾಡ್ಕೊಂಡಿನಿ, ಮತ್ತು ರೈಸ್ನು ಗರಂ ಮಾಡ್ಕೊಂಡಿನಿ, ಮತ್ತಂದ್ರೆ ಅಲ್ಲಿ ನೋಡ್ರಿ ಮಜ್ಜಿಗೆ ಸಾರನು ಮಾಡಿಟ್ಟಿನಿ. ಈಗ ಗರಂ ಗರಂ ಈಗ ಫುಲ್ಕೆ ಮಾಡ್ಕೊಂಡ್ಬಿಡ್ತೀನಿ. ಮತ್ತು ಆಲೂ ಶಿಮ್ಲಾ ಮಿರ್ಚ್ ಪಲ್ಯಾರೆ ಅದ, ಆಲೂ ಟೊಮೆಟೊ ಮೆಣಸಿನ್ಕಾಯಿ ಪಲ್ಯಾರೆ ಏನ ಅದ. ಸೊ ಆಯ್ತು ನೋಡ್ರಿ, ಇವತ್ತಿನ ಮಧ್ಯಾಹ್ನ ಊಟ ಇಷ್ಟೇ ಅದ ನೋಡ್ರಿ.
ನೋಡ್ರಿ ಈಗ ಊಟ ರೆಡಿ ಆಗ್ಯದ, ಬರ್ರಿ ಊಟ ಮಾಡಮ್ ಎಲ್ಲರೂ ಕಲ್ತಿಗೆಸಿನ. ಮಸ್ತನತ ಮಾಲ್ದಿ ಮಾಡೀನಿ, ಮತ್ತಂದ್ರ ಫುಲ್ಕೆ ಮಾಡ್ಕೊಂಡಿನಿ, ಮಜ್ಜಿಗೆ ಸಾರು, ರೈಸ್, ಮತ್ತಂದ್ರ ಆಲೂ ಶಿಮ್ಲಾ ಮಿರ್ಚ್ ಪಲ್ಯ ಅದ ನೋಡ್ರಿ. ಬರ್ರಿ ಊಟ ಮಾಡಾಮಿ. ಇವ್ರು ನೋಡ್ರಿ ಇಬ್ರು ರೆಡಿ ಆಗಿ ಕೂತಾರ ಇಬ್ರು ಅಣ್ಣದವ್ರು. ಈಗ ಊಟ ಮಾಡಮ್ ಬರ್ರಿ, ಲೇಟ್ ಆಯ್ತು ಇವತ್ತು ಸ್ವಲ್ಪ. ಶಿವನ್ಯಾಗ ಮಜ್ಜಿಗೆ ಸಾರ, ಮಾಲ್ದಿ, ಮತ್ತಂದ್ರ ನಾ ಈಗ ರೈಸ್ ಹಾಕೊಡ್ತೀನಿ. ಅಕ್ಕಿಗೆ ಇಷ್ಟ ಅದ ಅಂದ್ರು ಈಗ ಅದಕ್ಕೆ ಅಕ್ಕಿಗೆ ಹಾಕೊಡ್ಲಕತ್ತೀನಿ ನೋಡ್ರಿ. ನೋಡ್ರಿ ಈಗ ಇಬ್ರು ಸಾಬರ್ ಮಸ್ತನತ್ ಈಗ ಮಾಲ್ದಿ ಜಡಿಲಿಕತ್ತಾರ, ಭಾರಿ ಎಕ್ದಮ್ ಶಿಸ್ತನತ. ಹೆಂಗಾಗ್ಯದಮ್ಮ? ಆ ಹೆಂಗಾಗ್ಯದ? ಹ್ಞೂ ಹ್ಞೂ ಈ ಮನೆಗೆ ಬಂದ್ಬಳಕ ನಂಗೆ ನೆನಪಿಲ್ಲ, ಮಾಡಿನೋ ಬಿಟ್ಟಿನೋ. ಚಂದಾಗ್ಯದಿಲ್ಲ? ಸರಿ ತಿನ್. ಈಗ ನಾನು ಹಾಯ್ಕೊಂಡೀನಿ ನೋಡ್ರಿ. ಈಗ ಊಟ ಮಾಡತ್ತೀನ, ಮುಂಜಾಡ್ದು ಏನು ಏನು ತಿಂದಿಲ್ಲ. ಚಾ ಕುಡ್ದಕ್ಕಿದ್ದೀನ, ಇನ್ನವ್ರಿಗೂ ಏನು ತಿಂದಿಲ್ಲ. ಮೂರು ಆಲತ್ತದ ನೋಡ್ರಿ ಟೈಮ್. ನೀನು ರಾತ್ರಿ ಉಂಡಾಕಿ ಈಗ ಉಳ್ಳತ್ತೀನಿ ನೋಡ್ರಿ. ಇಬ್ರು ಊಟ ಮಾಡ್ಕೆಸಿನ್ರಿ ಈಗ ಕೇಕ್ ತಿನ್ಕೋತ ಕೂತಾರ ನೋಡ್ರಿ. ಈಗ ಜಲ್ದಿ ತಿನ್ರಮ್ಮ, ಸಪೋತ್ ಮಕ್ಕೋಕತ್ತಿರತ್ತ ಏನು? ಆ ತಿನ್ನು, ತಿನ್ನಲಕ್ ಬಿಡು ನೀ ಇನ್ನೊಂದಿಷ್ಟು. ಹಾಂ
ये व्हाट्सएप है
ಇರ್ಲಿ, ತಿನ್ನಲಕ್ ಕೊಡು.
नहीं मम्मा नहीं।
ಎಟ್ರೆ ಬದ್ಮಾಶ ನಾ ನೋಡ್ರಿ.
ಆ ನೋಡ್ರಿ ಫ್ರೆಂಡ್ಸ್, ಮಮ್ಮಿಗೆ ಭಾಂಡೆ ತೊಳಿತಾಳ.
ಚಿಕ್ಕು ಮಕ್ಕಳು ಇಬ್ರು ಟ್ಯೂಷನ್ಗೆ ಹೋಗೇ ಬಂದರು. ನಂಗೆ ವಿಡಿಯೋ ಶೂಟ್ ಮಾಡ್ಬೇಕಂದ್ರೆ ನಂಬಲ್ಲಿ ಹಿಮ್ಮತ್ ಇದ್ದಿದ್ದಿಲ್ಲ ನೋಡಿ. ನನಗೆ ಒಟ್ಟ ಒಲ್ಲ ಅನಿಸ್ಲತ್ತಿತ್ತು. ಅದಕ್ಕೆ ನಾ ವಿಡಿಯೋ ಮಾಡಲಿಲ್ಲ. ಅವ್ರಿಬ್ರು ಟ್ಯೂಷನ್ಗೆ ಹೋಗಿ ಬಂದಿದ್ರು. ಅವ್ರು ಹೋಗಿ ಬರತ್ತನ ನಾ ವಾಪಸ್ಸೇ ಮಕ್ಕೊಂಡಿದ್ದು. ಮತ್ತು ಈಗ ಅವ್ರಿಬ್ರು ಬಂದಾರ, ಈಗ ಎದ್ದೀನಿ ನೋಡ್ರಿ. ನಾ ಮಿಕ್ಕು ಹೋಗ್ಯಾನ ನೋಡಿ, ಪಪ್ಪನ ಬಟ್ಟೆ ಪ್ರೆಸ್ ಮಾಡ್ಸ್ಕೊಂಡ್ ಬರ್ಲಾಕ ಇವ ಮನೆಗೆ ಹೋಗ್ಬೇಕಣ. ತೊವಿಸಿಗೆ ಭಾಂಡೆ ತೊಳ್ಕೊತೀನಿ ರೀ. ಭಾಂಡೆ ತೊಳ್ಕೊಂಡು ಮತ್ತು ಸಂಜೆಗೆ ಅಡುಗೆದು ಮಾಡ್ಕೊಬೇಕು. ಭಾಂಡೆ ತೊಳ್ಕೊಂಡು ಒಂದಿಷ್ಟು ಕಸ ಗುಡ್ಸ್ಕೊಂಡು ಚಿಕ್ಕು ಕೈಕಾಲು ಮುಖ ತೊಗೊಂಡು ವಾಪಸ್ ತೊಗೊಂಡು ದೇವ್ರಿಗೆ ಅಗರಬತ್ತಿ ಹಚ್ಚಮ್ಮ.
ನೋಡ್ರಿ ಗೈಸ್, ಇಲ್ಲಿ ಇಲ್ಲಿ ಅಣ್ಣ ಮುಖ ತಕೊಂಡ್ ಕಿಶನ, ಕೈ ಕಾಲು ತಕೊಂಡ್ ಕಿಶನ ದೇವರಿಗೆ ಅಗರಬತ್ತಿ ಹಚ್ಚಾರ ಹಚ್ಚಾನ. ಅಲ್ಲಿ ಮಮ್ಮಿ ಬಾಂಡೆ ತಿಕ್ಲತ್ತಾಳ, ಆ ಕಡೆ ಮಮ್ಮಿ ಬಾಂಡೆ ತಿಕ್ಲತ್ತಾಳ. ಇನ್ನ ಅಂದ್ರೆ ಪಪ್ಪನ ಬಟ್ಟೆ ಪ್ರೆಸ್ ಮಾಡ್ಕೊಂಬತ್ತೇವೆ ಅಲ್ಲ ಮಮ್ಮಿ. ಈಗ ಅಣ್ಣ ಎಲ್ಲ ಮನ್ಯಾಗ ಹೋದೆ.
ಈಗ ನೋಡ್ರಿ ನಮ್ಮ ಇಬ್ರು ಸಾಬರೀಗ ಮಾಲ್ದಿ ತಿನ್ಕೋತ ಕುಂತಾರ ನೋಡ್ರಿ.
ಈಗ ನೋಡ್ರಿ ಗೈಸ್, ಈಗ ನಾವು ಟ್ಯೂಷನ್ ಬಂದಿದ್ವಿ, ಬಂದೀವಿ.
ಹ್ಞೂ
ಈಗ ನಮ್ಮ
ಹ್ಞೂ ಹೆಂಗ್ಲದ ಟೇಸ್ಟ್? ಹ್ಞೂ
ನಮ್ಮ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ. ನಮ್ ಇಷ್ಟ ಅಲ್ಲ, ಅದ್ರ ಸೋಪ್ ಆಗಬಾರ್ದು.
ಹ್ಞೂ ಅದು ಹೆಲ್ತಿಗೆ ಒಳ್ಳೇದು, ಅದಕ್ಕೆ ಹಾಕ್ತೀನಿ ಅದ್ರ ಒಳಗೆ.
ನಂಗೆ ಇಷ್ಟ ಇಲ್ಲ.
ತಿನ್ಬೇಕು. ಈಗಿನ ನಿಂತ ಅಟಿ ಹಾಕ್ಕೋಬೇಕೆಲ್ಲ ತಿನ್ನೋದು. ನೀ ಹಿಂಗೆ ನಾಟಕ ಮಾಡಿದ್ರೆ ಮುಂದೆ ದೊಡ್ಡೋರು ಆಗ್ಬೇಕು, ಮತ್ತೇನು ತಿನ್ನಂಗಿಲ್ಲ ನೀವು. ಅವರಿಬ್ರು ಅದಿಷ್ಟು ತಿನ್ರಿ, ಕೇಕ್ ತಿಂದ್ರೆ ಇದಿಷ್ಟು ಮಾಲ್ದಿ ತಿನ್ಲತ್ತಾರ, ಇದಿಷ್ಟು ತಿನ್ಲಿ. ಚಿಕ್ಕು ಏನು ಮಾಡ್ಯಾನ ಅಂದ್ರೆ ಇಲ್ಲಿ ನೋಡ್ರಿ, ದೇವ್ರಿಗೆ ಈಗ ದೀಪ ಹಚ್ಕೊಂಡ್ಬಿಟ್ಟಾನ, ನಮಸ್ಕಾರ ಮಾಡ್ಯಾನ. ಮಿಕ್ಕು ಅಂದ್ರೆ ಬ್ರೆಡ್ ಇದು ಬಟ್ಟಲ್ಲತ್ತಿ ನೋಡ್ರಿ. ಇದು ಬಟ್ಟೆ ಎಲ್ಲ ಪ್ರೆಸ್ ಮಾಡ್ಕೊಂಬಂದಾರ ನೋಡ್ರಿ. ನನಗಾರೆ ಫುಲ್ ಅಂದ್ರೆ ಫುಲ್ ಇರತ್ತಾರ, ಸುಸ್ತಲ್ಲತ್ತದ ನೋಡಿ. ಇಲ್ಲಿದ್ದೀವಿ ನೋಡ್ರಿ ನಾ.
ತೋ ಏ ಒಂದು ಸುಮ್ಮಿರಮ್ಮ.
मैं मुझे भी तो दे।
ಈಗ ಒಂದು ಸ್ವಲ್ಪ ಬಟ್ಟೆದು ಕ ಎತ್ತಿಡವ. ಬೆಳಗ್ಗೆ ಏನು ಹಿಂಡಿದಂತಂದಲ್ರಿ, ಅವೆಲ್ಲ ಬಟ್ಟೆಗಳು ಸ್ವಲ್ಪ ಎತ್ತಿಡ್ತೀನಿ. ಎತ್ತಿಟ್ಗೆ ಸಂತೋಷನ್ ಪ್ರೆಸ್ ಪ್ರೆಸ್ಸಿನ ಬಟ್ಟೆ ಎಲ್ಲ ವಾಪಸ್ಸೇ ತಂದಾರವ. ನೋಡ್ರಿ, ಇಲ್ಲಿ ನಾಲ್ಕು ಜನ ಕೂತಾರ, ಚಿಕ್ಕು, ಮಿಕ್ಕು, ಶಿವನ್ಯ ಮತ್ತು ಪ್ರಣವ್.
देख डिजिटल।
ಹಾಯ್. हाँ, हाय फ्रेंड्स, फुल मस्ती मार रहे, चारों के चारों फुल मस्ती मार रहे पढ़ाई के साथ में।
और डिजिटल और डिजिटल कॉपी। और देख, और अब के जमाने की कॉपी ऐसी खुलती है, ऐसी।
चिक्कू, चिक्कू कुछ बोल रहा है। चिक्कू, ये ना दीदी, क्या बोल रहा था तू?
इवತ್ತಿನ ಕಾಲದ ಕಾಪಿ ಹಿಂಗ್ ಹಿಂಗ್ ತೆಗಿತಾರೆ।
हाँ, नहीं, हिंदी में बता, तेरे को उनको समझ नहीं आएगा ना फिर।
आज के जमाने में ऐसा खुलता है कॉपी, ऐसे ऐसे,
हाँ।
लेकिन फ्यूचर में ऐसा खुलेगा ये।
<laughs> गधा कहीं का।
हाँ, अब बंद करना है, फिर ऐसा रख दो,
<laughs>
खत्म, झंझट ही नहीं है।
Bro from the inside.
Future में सब लैपटॉप और क्या बोलते हैं वो टैब वगैरह लेके जाया करेंगे स्कूल। ऑलरेडी तो आउट ऑफ कंट्री में चलता है, लेकिन अपनी इंडिया में थोड़ा कम जगह पे है।
अरे हमारे स्कूल में स्मार्ट बोर्ड लगा है, मैं आपको बोल, बोला था ना मैंने आपको,
हम्म।
मेरे स्कूल में भी है।
लग भी गए, लग गए।
ऐसी बात नहीं, हर एक बच्चे को के पास अब टैब लेके फ्यूचर में, अब नहीं, और और एक दो तीन साल में आ जाएगा या तो
फ्यूचर में जाना पड़ेगा।
हम तो बड़े हो, हमारा तो ट्वेल्थ उसमें आ जाएगा, ट्वेल्थ इलेवेंथ में आ जाएगा।
चार पाँच साल में। हम्म।
तुम्हारा ट्वेल्थ इलेवेंथ में
अबे हम लोग,
नहीं, तुम दोनों का बोल रहे हैं।
फ्यूचर में, हाँ हाँ
हाँ
हाँ,
फ्यूचर में।
हम तो अभी छोटे हैं,
और एक पाँच छह साल में और ज़्यादा डेवलपमेंट हो जाएगा, सरकार भी हो जाएगा और एजुकेशन भी हो जाएगा, सब हो जाएगा।
बस मोदी को थोड़ा और अच्छा दिमाग लगाना है।
अच्छा, वो बेचारे वो क्यों करेंगे?
मोदी की जगह मैं होता ना भाई, बहुत कुछ करता हूँ।
हम्म।
पता नहीं मोदी ने क्या कर दिया हमारे।
पाकिस्तान पे कितनी मिसाइलें लॉन्च हो चुकी है।
और क्या,
ओए, बिना सोचे समझे किसी पे साइन करना है कि इस पे, हाँ इस पे मिसाइल।
चलो तुम अच्छे से सब लोग पढ़ लिख के अच्छे इंसान। देखो शिवन्या का देखो, सीखो सब लोग पढ़ाई कैसे करते हैं।
मैं लड़का हूँ लड़की नहीं। हमें फालतू काम करना
हाँ देखो कितना पढ़ रही हो और तुम तीनों फालतू की बात कर रहे हो।
आंटी देखो मेरी पढ़ाई कितनी अच्छी पढ़ाई है, देखो मेरी कितनी मस्त पढ़ाई है।
हाँ। <laughs> ए तू मेरी ये कर देगी, खराब कर देगी इम्प्रेशन, तेरे अच्छा बना
वो देख, वो देख, ये सड़ी राइटिंग, वो सड़ी राइटिंग नहीं लग रही।
वो समझ तो दिखा शिवन्या का अच्छी पढ़ाई वाला।
रही हूँ मैं। ए नहीं नहीं नहीं, रहने दे रहने दे रहने दो रहने दो। ನಾಳೆ ನೋಡಿ ಎರಡೇ ಸ್ಪೂನ್ ತಿಂದೀನಿ, ಚಿಕ್ಕಗೊಂದು ಸ್ಪೂನ್ ತಿನ್ಸೀನಿ, ಮಿಕ್ಕಗೊಂದು ಸ್ಪೂನ್ ತಿನ್ಸೀನಿ. ಅವ್ರಿಬ್ರು ಈಗ ಓದ್ಕೋತ ಕುಂತಾರೆ. ಈಗ ನೀವು ಓದ್ಕೋತ ಕುಂದ್ರಿ, ಪಪ್ಪನೂ ಮೆಟ್ರೋ ಸ್ಟೇಷನ್ ಇಳಿದಾರಂತ ಹೊಂಟಾರಂತ, ಇನ್ನೊಂದು ಹತ್ತು ನಿಮಿಷ ಬರ್ತಾರ. ಚಪಾತಿ ಲಟ್ಸ್ಕೋತೀನಿ, ಓಕೆನಾ? ಹಾಂ, ಚಲೋ, ನೀವು ಇಬ್ರು ಕೆಲಸ ಮಾಡ್ಕೊರಿ.
उनका तो वैनिश नहीं आएगा।
ಹ್ಞೂ
ಈಗ ಇಲ್ಲಿ ಮಮ್ಮಿ ಫುಲ್ಕೆ ಮಾಡ್ಲತ್ತಾಳ.
ಹ್ಞೂ ನನಗಿಷ್ಟು ಗರ್ಮಿ ಹತ್ತತ್ತಂದ್ರೆ ಇಷ್ಟು ಗರ್ಮಿ ಹತ್ತದ, ನಂಗೆ ನೀರು ತಂದು ಕೊಟ್ಟ ಮಿಕ್ಕು ಕುಡ್ಲಿಕ್ಕೆ. ನೀರು ಕುಡ್ದಿಸಿ ಮತ್ತೆ ಈಗ ವಾಪಸ್ ಚಪಾತಿ ಮಾಡ್ತಾಳೆ. ನಾ ಚಪಾತಿ ಮಾಡಿಟ್ಟಿಗೆ ಇಷ್ಟು ಗರ್ಮಿ ಗರ್ಮಿ ಇಷ್ಟು ಹೀಟ್ ಆಗತ್ತದ. ಮನುಷ್ಯ ಹೆಂಗಿದೀವಿ ನೋಡಿ, ಮಳೆ ಬಂದ್ರೆ ಮಳೆ ಬತ್ ಮಳೆ ಬತ್ ಅಂತೀವಿ, ಚಳಿ ಅಂದ್ರೆ ಚಳಿ ಚಳಿ ಅಂತೀವಿ, ಬಿಸಿಲು ಅಂದ್ರೆ ಬಿಸಿಲು ಬಿಸಿಲು ಅಂತೀವಿ, ಗಾಳಿ ಅಂದ್ರೆ ಗಾಳಿ ಗಾಳಿ ಅಂತೀವಿ. ನೋಡಿ ಮನುಷ್ಯ ಯಾವುದಕ್ಕೂ ಅಡ್ಜಸ್ಟ್ ಆದ ಪ್ರಾಣಿ ಅಂದ್ರೆ ಮನುಷ್ಯ ಒಂದೇ ನೋಡ್ರಿ ಯಾವಾಗ. ಈಗ ನಾನು ಮಾಡ್ತೀನಿ ಜಲ್ ಜಲ್ದಿ ಈಗ ಗರಂ ಗರಂ ಈಗ ಫುಲ್ಕೆ ಮಾಡ್ಕೊಳತ್ತೀನಿ ನೋಡ್ರಿ. ಈಗ ನಾನು ಟೆನ್ಷನ್ ನೋಡ್ರಿ ಅಲ್ಲಿಗ ಎಷ್ಟು ಚಂದ ಅಲ್ಲತ್ತದ ಈಗ.
ಈಗ ಅಲ್ಲಿ ಪಾಪ ಬಂದ್ರು. ಡಿಂಕ ಚಿಕ್ಕ ಡಿಂಗ ಚಿಕ್ಕ ಡಿಂಗ ಚಿಕ್ಕ ಡಿಂಗ ಚಿಕ್ಕ ರೇ.
पापा देखो, मैंने पेन चलाया नहीं, देखना
ಮಲ್ಲಿಗೆ ಹೂವು ಯಾರು ತುಂಬದಾರ?
ಮಲ್ಲಿ ಹೂವ ಮಮ್ಮಿ ತಂದಳ.
ಹ್ಮ್.
ರೋಸ್ ಮತ್ ಮಲ್ಲಿ ಹೂವ.
ಅಚ್ಚಾ, ಎಲ್ಲಿ?
ಬಾಬಾ ಅಲ್ಲಿ ನೋಡು, ಅಲ್ಲಿ ಅಲ್ಲಿ ಅಲ್ಲಿ.
ಅಗರಬತ್ತಿ ತಂದೀನಿ.
ಅಗರಬತ್ತಿ.
ಅಗರಬತ್ತಿ ತಂದೀನಿ ನಾ. आपको फूल लगाना.
ಅಲ್ಲಿ ನೋಡ್ರಿ guys, ಅಲ್ಲಿ ಮಮ್ಮಿ ರೊಟ್ಟಿ ಮಾಡ್ಲತ್ತಾಳ.
आज ही लाया, थोड़ी देर पहले लाया था.
ಮಿಕ್ಕು ಹೋಗ್ಕೆಸಿಂದ್ರ ಕುರ್ಕುರೆ, ಚಿಪ್ಸ, ಲೇಸ್ ಏನೇನು ತೊಗೊಂಡು ಬಂದಾನ, ಮತ್ತು ಬಿಸ್ಕಿಟ್, ಹಾಲನ್ನು ತೊಗೊಂಬಂದಾನ. ನಾ ಏನು ಮಾಡೀನಿ, ಆಲೂ ಶಿಮ್ಲಾ ಮಿರ್ಚಿನ ಇತ್ತಲ್ರಿ ಈಗ, ಅದು ಈಗ ಚಂದನತಿಗ ಗರಂ ಮಾಡ್ಕೊಂಡಿನಿ. ಮತ್ತೊಂದು ಚಪಾತಿ ಮಾಡ್ಕೊಂಡಿನಿ, ರೈಸ ಮತ್ತಂದ್ರೆ ಮಜ್ಜಿಗೆ ಸಾರಿಗೆ. ಅದರ ಊಟಕ್ಕೆ ಮತ್ತೇನು ಬ್ಯಾಡ, ಏನು ಮಾಡಂಗಿಲ್ಲ ರೀ. ಬರ್ರಿ ಎಲ್ಲರೂ ಕಲ್ತ್ ಕೆಸಿಂದ್ರ ಊಟ ಮಾಡಮಿ. ಮಸ್ತನತ್ತ ನೋಡ್ರಿ. ಆಲೂ ಸಿಮ್ಲಾ ಮಿರ್ಚ್ ಪಲ್ಯ ಗರಂ ಮಾಡ್ಕೊಂಡಿನಿ, ಮಜ್ಜಿಗೆ ಸಾರ, ಮೊಸರು ಮತ್ತು ಶೇಂಗಾದ ಹಿಂಡಿ ಮತ್ತು ಬಿಸಿ ಫುಲ್ಕೆ ಮಾಡ್ಕೊಂಡಿನಿ, ಮತ್ತು ರೈಸ್ ಅದ ನೋಡ್ರಿ. ಬರ್ರಿ ಈಗ ಅನ್ನ ಅದ, ಅನ್ನಕ್ರೆ ಚಲಪ್ಲೆ. ಈ ಅನ್ನಗೋಸ್ಕರನೇ ದುಡಿತೀವಿ ನಾವು. ಊರು ಬಿಟ್ಟು ಊರಿಗೆ ಬಂದಿದಂದ್ರೆ ನೈ ಅನ್ನಗೋಸ್ಕರ ನಮ್ಮ ಮಕ್ಳಿಗೆ ಒಂದು ಒಳ್ಳೆ ಎಜುಕೇಷನ್ ಕೊಡ್ಬೇಕಂತ ಕೆಸಿನ. ತೋ ಅನ್ನ ಇದ್ದರೆ ಚಲ್ಲಪ್ಲೆ ನೋಡಿ. ನೀವಾದ್ರೆ ಭೀ ನಿಮ್ಮ ಮನ್ಯಾಗ ಇತ್ತಂದ್ರೆ ಆರಾಮ್ಸೆ ಅದಕ್ಕೆ ಉಂಡ್ರಿ. ಗರಂ ಮಾಡ್ಕೊಂಡು ಬೇರೆದು ಮಾಡಿದಕ್ಕೆ ಮೊಸ್ರಿಗೆ ಹಾಕ ಚೆಲ್ಲದು ಮಾಡಕ್ಕೆ ಹೋಗ್ಬೇಡ ನೋಡಿ. ರೈತರು ಭಾಳ ಕಷ್ಟಪಟ್ಟು ಬೆಳೆದಿರ್ತಾರ ಅನ್ನ. ನೋಡ್ರಿ, ಎಲ್ಲರೂ ಕಲ್ತ್ ಕೆಸಿನ ಈಗ ಪಿಕ್ಚರ್ ನೋಡ್ಕೋತೀವಿ. ಮಯೂರ ಅಲ್ಲ, ಹಾಂ, ಕನ್ನಡ ಪಿಕ್ಚರ್ ಮಸ್ತ್ ನೋಡ್ಲತ್ತೀವಿ ರಾಜ್ಕುಮಾರ್ ಅವ್ರದ್ದು. ಕನ್ನಡ ಇವರಿಗೆ ಪಿಕ್ಚರ್ ತೋರ್ಸ್ ತೋರ್ಸೆ ಕನ್ನಡ ಅರ್ಧ ಮಾತಾಡೋದು ಕಲ್ತಾರ ಇವ್ರು. ಹೌದಿಲ್ಲ ಶ್ರೀ? ಹಾಂ, ಬರ್ರಿ ಈಗ ಊಟ ಮಾಡಮ್.
ನಮ್ದು ಊಟ ಸ್ಟಾರ್ಟ್ ನೋಡ್ರಿ.
ಬರ್ರಿ ಊಟ ಮಾಡಮಿ.
ಹ್ಞೂ ಬರ್ರಿ ಎಲ್ಲರೂ ಕಲ್ತ್ ಕೆಸಿಂದ ಊಟ ಮಾಡಮ್. ಮಸ್ತ್ ಶಿಸ್ತನತ. ಬಿಸಿ ಫುಲ್ಕೆ ಮಾಡೀನಿ, ರೈಸ್ ಅದ ರೀ, ಮತ್ತಂದ್ರೆ ಮಜ್ಜಿಗೆ ಸಾರು, ಟಬ್ಬು ಮೆಣಸಿನ್ಕಾಯಿ ಪಲ್ಯ ಮಾಡೀನಿ, ಮತ್ತಂದ್ರೆ ಹಿಂಡಿ, ಮೊಸರು, ಉಪ್ಪಿನಕಾಯಿ ಎಲ್ಲ ಅದ ನೋಡ್ರಿ. ಮಸ್ತ್ ಅದು ಶಿಸ್ತನತ್ತ. ಈ ಸಂಜೆ ಊಟ ಇಷ್ಟೇ ಅದ ನೋಡ್ರಿ ನಮ್ಮದು. ಬರ್ರಿ ಊಟ ಮಾಡೋಣ. ಶ್ರೀ, ಹಂಗತ್ತ ಪಲ್ಯ? ಟಬ್ಬು ಮೆಣಸಿನ್ಕಾಯಿ ಅಂದ್ರೆ ಒಂದು ಫೇವ್ರೇಟ್ ರೀ. ನೋಡ್ರಿ, ನಮ್ದು ಊಟ ಅದು ಎಲ್ಲ ಐತಿ. ಭಾಂಡ ಬೇಸು ಜಲ್ದಿ ಜಲ್ದಿ ವಿಷ್ಟಿಕ ನಾ ಏನು ಮಾಡ್ತೀನಿ ಅಂದ್ರೆ ಭಾಂಡೆ ತೊಳ್ಕೊತೀನಿ. ಅಲ್ಲಂದ್ರೆ ಸಂತೋಷ ಏನು ಮಾಡತ್ತಾರ ಅಂದ್ರೆ ಈಗ ಕಸ ಗುಡಿಸ್ಕೊಳತ್ತಾರ. ಈಗ ಅವ್ರು ಕಸ ಗುಡಿಸ್ಕೋತಾರ. ನಾನು ಏನು ಮಾಡ್ತೀನಿ, ಇವಿಷ್ಟು ಭಾಂಡೆ ತೊಳ್ಕೊತೀನಿ. ಮತ್ತಂದ್ರೆ ಯವ್ವ ಕೈಗೆ ಹತ್ತತ್ತ. ಇವಿಷ್ಟು ಬಟ್ಟೆ ಅವ ಇವಿಷ್ಟಿಗೆ ನಾ ಬಟ್ಟೆನೂ ಒಕ್ಕೋಬೇಕು ನೋಡ್ರಿ. ಚಿಕ್ಕ ಮಕ್ಕಳ ಸ್ಕೂಲ್ ಡ್ರೆಸ್ನೂ ತೆಗೆದಿಟ್ಟಿನಿ. ಇಷ್ಟು ಭಾಂಡೆ ತಿಕ್ಕೋತೀನಿ ಪಟ ಪಟ. ನೋಡ್ರಿ, ನಮ್ದು ಊಟ ಅದು ಐತಿ. ಈಗ ಈಗ ನಾವು ಏನು ಮಾಡ್ತೀನಿ, ಒಂದಿಷ್ಟು ಭಾಂಡೆ ಒಂದಿಷ್ಟು ಭಾಂಡೆ ತೊಗೊಂಬಿಡ್ತೀನಿ ಜಲ್ದಿ ಜಲ್ದಿ, ಮತ್ತು ಒಂದಿಷ್ಟು ಬಟ್ಟೆ ಅವಿಷ್ಟು ನೋಡ್ಕೊಂಡ್ಬಿಡ್ತೀನಿ. ಈಗ ವಿಡಿಯೋ ಎಡಿಟ್ ಮಾಡಿ ಕೆಲಸ ಎಡ್ಡು ಎಡಿಟ್ ಆಗತ್ತನ, ಅದು ಡೌನ್ಲೋಡ್ ಆಗತ್ತನ. ಏನು ಮಾಡ್ತೀನಿ, ಎಡ್ಡು ಕೆಲಸ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ ಈಗ ನಾ ಜಲ್ದಿ ಜಲ್ದಿ. ಸೊ ಈಗ ಸಂತೋಷ್ ಅವ್ರು ಹಾಸಿಗೆದು ಹಾಕಿ ಟ್ವಿಟರ್ ಎಲ್ಲ ಮಾಡ್ಯಾರ. ಈಗ ಮಲ್ಕೋಬೇಕು ನೋಡ್ರಿ ಎಲ್ಲರೂ ಕಲ್ತ್ ಕೆಸಿನ. ನಂಗೆ ನಿದ್ದೆ ಹೊಂಟದ, ಬಟ್ ಕೆಲಸನೇ ಇಂಪಾರ್ಟೆಂಟ್ ಅದ, ಹೌದಿಲ್ಲ? ಅವ್ರು ಹಗಲ ದುಡಿತಾರ, ನಾ ರಾತ್ರಿ ದುಡಿತೀನಿ. ಹಂಗದ ನಮ್ಮ ನೈಟ್ ಡ್ಯೂಟಿ ಅದ, ಇವ್ರ ಡೇ ಡ್ಯೂಟಿ ಅದ ನೋಡ್ರಿ.
ನಾವ್ ಸಂಜೆ.
ಹಾಂ, ಇವ್ರದ್ದು ಸಂಜೆ ಡ್ಯೂಟಿ ಅದ ನೋಡ್ರಿ. ನಮ್ಮಲ್ಲಿ ಎಲ್ಲರೂ ಇನ್ಸ್ಟಾಲ್ ಬಿಡದೆ ಕೆಲಸ ಮಾಡ್ತೀವಿ. ತೋ ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಏನು ಮಾಡ್ಬೇಕು? ಚಿಕ್ಕ ಖುಷಿ ಏ ಎಲ್ಲೋಡತ್ತೀನಿ ಈ ಕಡೆ ಬಾ.
ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್
ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್.
ಮಾಡ್ರಿ, ನಮ್ಮ ಸಪೋರ್ಟ್.
ಹಾಂ, ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ ಅಂಬಿಕಾ ಸಂತೋಷ್ ಕುಟುಂಬಕ್ಕೆ ತೋರಿಸ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಈಗ ನಾವು ಎಂಡ್ ಮಾಡ್ಲಕತ್ತೀವಿ ನೋಡ್ರಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ. ನನ್ನೋರು ತನ್ನೋರು ಅನ್ಕೇಸಿಂದ್ರ ಬದಕ್ ಬಾಳ್ಮಿ ನಾಲ್ಕು ದಿನ ಜೀವನದ, ಹೌದಿಲ್ಲ? ಸೊ ನಾವು ನಿಮ್ಮೋರು, ನೀವು ನಮ್ಮೋರು ಅಂತ
ನಮ್ಮವರು.
ನಮ್ಮವರು.
ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡ್ಲಕತ್ತೀವಿ. ಎಲ್ಲರಿಗೂ ಶುಭ ರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ
ಬಾಯ್.
ಗುಡ್ ನೈಟ್, ಒಳ್ಳೆ.
ದೇವರ್ ಒಳ್ಳೇದು ಮಾಡಲಿ.
ಒಳ್ಳೇದು ಮಾಡಲಿ.